ಮನೆಯಿಂದ ಆಚೆ ಹೋಗಿ 3-4 ಗಂಟೆ ಆಯಿತು, ಇನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಹಾಳಾಗೋದ್ಲು? ಎಲ್ಲ ಕೆಲಸ ಇವತ್ತು ಅವಳು ಮಾಡಬೇಕಾಗಿತ್ತು, ಅಂಥದ್ರಲ್ಲಿ ನಾನೇ ಮಾಡೋಂಗಾಯ್ತು. ಮಧ್ಯಾಹ್ನ ಅಡುಗೆನೂ ಮಾಡೋಕ್ಕಾಗಿಲ್ಲ ಅವಳ ಕೈಯಲ್ಲಿ. ಬರಲಿ, ಮಾಡ್ತೀನಿ ಮನೆಗೆ ಇವತ್ತು ಅವಳು. ಅರೆ, ಇದೇನತ್ತೆ ಆಚೆ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ? ಬಂದ್ಯಾ ನೀನು? ನೀನೇನು ಅನ್ಕೊಂಡಿದ್ಯಾ? ಇವತ್ತು ಮನೇಲಿ ಇರಬೇಕಾಗಿತ್ತು ನೀನು. ಯಾರನ್ನು ಕೇಳಿ ಆಚೆ ಹೋದೆ ನೀನು? ಎಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರನ್ನು ನಿನ್ನ ನೋಡಬೇಕು ಅಂತ ಬಂದಿದ್ರೆ ನೀನು ಮಾತ್ರ ಹೊರಗಡೆ ಹೋಗಿದ್ಯಾ? ನಿನ್ನಿಂದ ನನಗೆ ಇಷ್ಟು ಅವಮಾನ ಆಯಿತು ಗೊತ್ತಾ ಇವತ್ತು? ಹೌದಾ? ಅಯ್ಯೋ ಸಾರಿ ಅತ್ತೆ, ನನಗೆ ಗೊತ್ತಾಗಲಿಲ್ಲ. ಏನು ಸಾರಿ? ನೀನು ಸಾರಿ ಕೇಳಿಬಿಟ್ರೆ ಎಲ್ಲ ಮುಗ್ದೋಗ್ಬಿಡುತ್ತಾ? ಅವ್ರ ಮುಂದೆ ನನಗೆಷ್ಟು ಅವಮಾನ ಆಯಿತು ಗೊತ್ತಾ? ಈಗ ಊರೆಲ್ಲ ಹೇಳ್ಕೊಂಬರ್ತಾರೆ, ಅವ್ರ ಮನೆ ಸೊಸೆ ಹಿಂಗಂತೆ ಹಂಗಂತೆ ಅಂತ. ನನ್ನ ಮರ್ಯಾದೆ ಎಲ್ಲ ಹೋಯ್ತು ನಿನ್ನಿಂದ. ಇವತ್ತು ಮೊದಲನೇ ದಿನ, ನೀನೇ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸ್ಬೇಕಾಗಿತ್ತು. ಅಂಥದ್ರಲ್ಲಿ ಹೇಳ್ದೆ ಕೇಳ್ದೆ ಆಚೆ ಹೋಗಿದ್ಯಾ? ಸರಿ ಬಿಡಿ ಅತ್ತೆ, ಆಯಿತು. ಇನ್ನೊಂದ್ಸಲ ನಿಮಗೆ ಹೇಳಿನೇ ಹೋಗ್ತೀನಿ. ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವಳನ್ನ ಮೀಟ್ ಮಾಡಬೇಕಾಗಿತ್ತು. ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದಕ್ಕೆ ಹೊರಗಡೆ ಹೋಗಿದ್ದೆ ಅಷ್ಟೇ. ನೋಡ್ದೆ ಅವಳನ್ನ, ನನ್ನ ಮೇಲೆ ಎಷ್ಟು ಜೋರು ಮಾಡ್ತಾಳೆ. ಏ ರಮ್ಯಾ, ಅದೇನು ಹಾಗೆ ಹೋಗ್ತಾ ಇದ್ಯಾ? ನಾನು ಯಾರ ಹತ್ರ ಮಾತಾಡ್ತಾ ಇರೋದು? ನಿನ್ನ ಪಾಡು ನೀನು ಹೋಗ್ಬಿಟ್ರೆ? ಅರೆ, ನಿಮ್ದೊಳ್ಳೆ ಕತೆ ಆಯ್ತಲ್ಲ, ಅದೆಷ್ಟು ಅಂತ ತಲೆ ತಿಂತೀರಾ? ನನಗೆ ತುಂಬ ತಲೆ ನೋವ್ತಾ ಇದೆ, ನನಗೆ ರೆಸ್ಟ್ ಮಾಡಬೇಕು, ದಯವಿಟ್ಟು ಬಿಟ್ಬಿಡಿ ನನ್ನ. ಏನು ನನ್ನ ಮೇಲೆ ಜೋರು ಮಾಡ್ತೀಯ ನೀನು? ತಲೆ ತಿಂತಾ ಇದ್ದೀನಾ? ಏನಾದರೂ ಒಂದು ಬುದ್ಧಿ ಮಾತು ಹೇಳಿದ್ರೆ ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ಇರಬೇಕು ನಿನಗೆ. ಈ ಥರ ಎಲ್ಲ ನನಗೆ ಎದುರು ಕೊಡಬೇಡ ನೀನು. ನೋಡಿ ಅತ್ತೆ, ಈ ಥರ ಜೋರು ಮಾಡೋದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಬೇರೆಯವ್ರ ಹತ್ರ ಇಟ್ಕೊಳ್ಳಿ. ನನಗೆ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ, ಈಗ ಬಂದಿದ್ದೀನಲ್ಲ, ಇನ್ನೇ ನಿಮ್ಮದು? ಏನು ನಿಮ್ದುನಾ? ಅಲ್ವೇ, ನಾನು ಇಷ್ಟೆಲ್ಲ ಮಾತಾಡಿದ್ರು ನನಗೆ ಸ್ವಲ್ಪನೂ ಮರ್ಯಾದೆನೇ ಕೊಡ್ದಿರ ಮಾತಾಡ್ತಾ ಇದೆಯಾ? ಏನು ಮಾತಂತ ಮಾತಾಡ್ತಾ ಇದೆಯಾ ನೀನು? ಸ್ವಲ್ಪನೂ ಅತ್ತೆ ಅನ್ನೋ ಗೌರವನೇ ಇಲ್ಲ ನಿನಗೆ. ಏನೋ ಮಾಡರ್ನ್ ಸೊಸೆ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ, ಆಚೆನೂ ಹೋಗಿ ದುಡಿತಾಳೆ ಅಂತ ನಾನು ಮದುವೆ ಮಾಡ್ಕೊಂಡು ಬಂದೆ ನನ್ನ ಮಗನಿಗೆ. ನೀನು ನೋಡಿದ್ರೆ ಹಿಂಗೆ ಮಾಡ್ತೀಯಾ? ಅಯ್ಯೋ, ಎಲ್ಲ ನನ್ನ ಕರ್ಮ, ಇದೆಲ್ಲ ನನಗೆ ಆಗಬೇಕಾಗಿತ್ತಾ? ಸರಿ ಅತ್ತೆ, ಆಯಿತು, ನಂದೇ ತಪ್ಪು, ಹೊರಗಡೆ ಹೋಗ್ಬಾರ್ದಾಗಿತ್ತು, ಹೋಗಿದೆ. ಸಾರಿ ಅಂತ ಕೇಳಿದ್ನಲ್ಲ, ಈಗ ಏನು ಮಾಡ್ಬೇಕು ಅದನ್ನು ಹೇಳಿ. ಹೋಗಿ ರಾತ್ರಿಗೆ ಅಡುಗೆ ಮಾಡು, ಅದನ್ನಾದರೂ ಮಾಡು. ಮಧ್ಯಾಹ್ನನೂ ನಾನೇ ಮಾಡಿದ್ದೀನಿ. ಏನು ಅಡುಗೆ ಮಾಡಬೇಕಾ? ಈಗಾಗಲ್ಲ, ನನಗೆ ತಲೆ ನೋವ್ತಾ ಇದೆ, ನಾನು ರೆಸ್ಟ್ ಮಾಡಬೇಕು. 1 ಅವರ್ ಬಿಟ್ಕೊಂಡು ನೋಡೋಣ, ಆದರೆ ಮಾಡ್ತೀನಿ. ಆದರೆ ಗೀದ್ರೆ ಎಲ್ಲ ಇಲ್ಲ, ಮಾಡಬೇಕು ಅಂದರೆ ಮಾಡಬೇಕು. ಶಾಸ್ತ್ರದ ಪ್ರಕಾರ ಇವತ್ತು ಬೆಳಗ್ಗೆನೇ ನಿನ್ನ ಕೈಯಿಂದ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ಬೇಕಾಗಿತ್ತು, ಅದಂತೂ ಮಾಡಿಲ್ಲ ನೀನು. ರಾತ್ರಿ ಅಡುಗೆಯನ್ನ ಮಾಡು. ಸರಿ ಬಿಡಿ, ಆಯಿತು, ಮಾಡ್ತೀನಿ. ನಿನ್ನ ಹಿಂಗೆ ಬಗ್ಗಿಸ್ಬೇಕು ಅಂತ ನನಗೆ ಗೊತ್ತು ಚೆನ್ನಾಗಿ. ನಿನ್ನಂಥವ್ರನ್ನೆಲ್ಲ ಎಷ್ಟು ಜನ ನೋಡಿಲ್ಲ ನಾನು. ಅಡುಗೆ ಮಾಡಬೇಕಾ ನಿಮಗೆ ಅತ್ತೆ? ಮಾಡ್ತೀನಿ ಮಾಡ್ತೀನಿ. ನಾನು ಮಾಡೋ ಅಡುಗೆ ತಿಂದು ಇನ್ಯಾವತ್ತೂ ನನ್ನ ಅಡುಗೆ ಮನೆಗೆ ನೀವು ಕಳಿಸ್ಕೊಡ್ದು ಆ ಥರ ಅಡುಗೆ ಮಾಡ್ತೀನಿ, ನೋಡ್ತಾ ಇರಿ. ನೀವು ಮಾತ್ರ ಬುದ್ಧಿವಂತೆ ಅಂತ ಅನ್ಕೊಂಬಿಡಿ ಅತ್ತೆ, ನಿಮಗಿಂತ 2 ಪಟ್ಟು ಬುದ್ಧಿವಂತೆ ನಾನು. ನಿಮ್ಮನ್ನು ನನ್ನ ದಾರಿಗೆ ಹೇಗೆ ತಗೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅತ್ತೆ, ಅಡುಗೆ ರೆಡಿಯಾಗಿದೆ ಅತ್ತೆ.
ಏನು, ಅಡುಗೆ ರೆಡಿ ಆಗಿದೆಯಾ? ಅದೇಂಗೆ ಹೋಗಿ 20 ನಿಮಿಷ ಆಗಿಲ್ಲ, ನೀನು ಅಷ್ಟು ಬೇಗ ಅಡುಗೆ ಮಾಡಿಬಿಟ್ಯಾ? ಹೌದತ್ತೆ, ನಾನು ತುಂಬ ಫಾಸ್ಟ್ ಅಡುಗೆ ಮಾಡೋದ್ರಲ್ಲಿ, ಅದಕ್ಕೆ 5 ನಿಮಿಷದಲ್ಲಿ ಮಾಡಿಬಿಟ್ಟೆ. ಹಾಂ, 5 ನಿಮಿಷದಲ್ಲಿ ಅಡುಗೆ ಮಾಡಿಬಿಟ್ಯಾ? ಅದೆಂತ ಅಡುಗೆ ಮಾಡಿದ್ಯೆ 5 ನಿಮಿಷದಲ್ಲಿ? ನಾನು ನನ್ನ ಜೀವನದಲ್ಲಿ ಅಡುಗೆ ಮಾಡೋದನ್ನ ನೋಡಿದ್ದೀನಿ, 5 ನಿಮಿಷದಲ್ಲಿ ಅಡುಗೆ ಮಾಡೋದನ್ನು ಇವತ್ತೇ ನೋಡ್ತಾ ಇರೋದು. ಅಂಥ ಅಡುಗೆ ಏನು ಮಾಡಿದ್ಯಾ ನೀನು? ಇರಿಯತ್ತೆ ಒಂದು ನಿಮಿಷ, ನಾನು ಈಗಲೇ ಪ್ಲೇಟ್ ಹಾಕೊಂಡು ಬರ್ತೀನಿ. ನನ್ನ ಅಡುಗೆ ಹೆಂಗಿದೆ ಅಂತ ನೀವು ನೋಡಿದ್ರೆ ತುಂಬ ಖುಷಿ ಪಡ್ತೀರಾ. ಸರಿ, ಅದೇನು ಮಾಡಿದ್ಯೋ ತಗೊಂಡು ಬಾ ಹೋಗು, ನೋಡೋಣ. ಅಲ್ಲ, 5 ನಿಮಿಷದಲ್ಲಿ ಅದೆಂತ ಅಡುಗೆ ಮಾಡ್ಬೋದು? ಏನಿಲ್ಲ ಅಂದರೂ ಹೆಚ್ಚು ಕಮ್ಮಿ ಅಂದ್ರೂ ಒಂದು ಅರ್ಧ ಗಂಟೆ ಆದರೂ ಬೇಕೇ ಬೇಕು ಏನಾದರೂ ಒಂದು ತಿಂಡಿನೋ ಅಡುಗೆನೋ ಮಾಡೋದಕ್ಕೆ. ಇವಳು ನೋಡಿದ್ರೆ ನಾನು 5 ನಿಮಿಷದಲ್ಲಿ ಅಡುಗೆ ಮಾಡಿದ್ದೀನಿ ಅಂತಾಳೆ. ಅದು ಏನು ಮಾಡಿದಾಳೋ ಏನೋ, ನೋಡೋಣ, ತರಲಿ, ಗೊತ್ತಾಗುತ್ತಲ್ಲ.
ಮಾ, ರಮ್ಯಾ ಮನೆಗೆ ಬಂದ್ಲಾ?
ಹಾಂ, ಬಂದ್ಲು. ಬಂದು ಅಡುಗೆ ಮನೇಲಿ ಅಡುಗೆ ಮಾಡ್ತೀನಿ ಅಂತ ಹೋಗಿದ್ದಾಳೆ. ಏನೋ ಮಾಡಿದಾಳಂತೆ, ಪ್ಲೇಟ್ಗೆ ಹಾಕೊಂಡು ತರ್ತೀನಿ ಅಂತ ಹೋದ್ಲು. ಇನ್ನೇನು ಬರ್ಬೋದು. ಅದು ಸರಿ, ನೀನೆಲ್ಲಿ ಹೋಗಿದ್ದೆ? ನೀನಾದರೂ ಅವಳಿಗೆ ಹೇಳೋಕ್ಕಾಗಲ್ವಾ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಯಾರಿಗಾದ್ರೂ ಹೇಳಿಬಿಟ್ಟು ಹೋಗಬೇಕು ಅಂತ? ಅಟ್ಲೀಸ್ಟ್ ನಿನಗಾದರೂ ಹೇಳಬೇಕಲ್ವಾ? ನಿನಗಾದ್ರೂ ಹೇಳಿದ್ಲಾ, ಹಂಗೆ ಹೋಗ್ಬಿಟ್ಲಾ?
ಅಯ್ಯೋ ಬಿಡಮ್ಮ, ಅದೆಲ್ಲ ಏನು ಒಂದು ಸಿಲ್ಲಿ ಮ್ಯಾಟರು. ಏನೋ ಅವಳು ಹೊರಗಡೆ ಕೆಲಸ ಇರುತ್ತೆ, ಹೋಗ್ತಾಳೆ ಬರ್ತಾಳೆ. ಆಚೆ ಓಡಾಡೋ ಹುಡುಗಿ ಅಂದರೆ ಹಾಗೆ ಅಲ್ವಾ? ಎಲ್ಲದಕ್ಕೂ ನಾವು ಪರ್ಮಿಷನ್ ತೊಗೊಳಕ್ಕಾಗುತ್ತಾ? ಏನೋ ಹೋಗಿ ಬರಲಿ ಬಿಡಮ್ಮ.
ಹಾಂ ಸರಿ ಬಿಡು. ಹೆಂಡತಿ ಬಂದು 2 ದಿನ ಆಗಲಿಲ್ಲ, ಆಗಲೇ ಅಮ್ಮನ ಮರ್ತ್ಬಿಟ್ಟೆ ನೀನು. ಅವಳ ಕಡೆನೇ ವಹಿಸ್ಕೊಂಡು ಮಾತಾಡ್ತೀಯ, ಹೆಂಗೆ ಮಾತಾಡ್ತೀಯ ನೋಡು. ಏನಾದರೂ ಒಳ್ಳೇದು ಹೇಳಿದ್ರೆ ಕೇಳೋ ಬುದ್ಧಿ ಅಂತೂ ಇಲ್ಲ ನಿನಗೆ. ಅತ್ತೆ ನೋಡಿ, ನನ್ನ ಅಡುಗೆ ರೆಡಿ ಆಯಿತು, ತಗೊಳ್ಳಿ, ಸ್ವಲ್ಪ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳಿ ಅತ್ತೆ. ಹೇ ರಾಕಿ, ನೀವು ಯಾವಾಗ ಬಂದ್ರಿ? ನಾನು ನೋಡಲೇ ಇಲ್ಲ. ಕಾಫಿ ಏನಾದರೂ ಕುಡಿತೀರಾ? ಕಾಫಿ ಮಾಡ್ಕೊಂಡು ಬರಲಾ, ಇಲ್ಲ ಜ್ಯೂಸ್ ಏನಾದರೂ ಮಾಡ್ಕೊಡ್ಲಾ?
ಏ ಅದೆಲ್ಲ ಏನು ಬೇಡ ಬಿಡು ರಮ್ಯಾ. ಏನೋ ಅಡುಗೆ ಮಾಡಿದ್ಯಾ ಅಂತ ಹೇಳಿದ್ರಲ್ವಾ, ನನಗೂ ಸ್ವಲ್ಪ ಅದನ್ನೇ ಕೊಡು, ನಾನು ಅದನ್ನೇ ಟೇಸ್ಟ್ ಮಾಡ್ತೀನಿ. ಮತ್ತೆ ಏನು ಮಾಡ್ತಾ ಇದ್ದೆ? ಆಚೆ ಹೋಗಿದ್ದ? ನಿನಗೆ ಇವತ್ತು ಇಷ್ಟ ಅಂದ್ಬಿಟ್ಟು ನಾನು ಮೂವಿ ಟಿಕೆಟ್ ಬುಕ್ ಮಾಡಿದ್ದೀನಿ. ನಾವಿಬ್ಬರು ನೈಟು ಮೂವಿ ನೋಡೋಕೆ ಹೋಗೋಣ, ಓಕೆನಾ?
Hey, you so sweet. ನನಗಂತೂ ಮೂವಿ ಅಂದರೆ ತುಂಬ ಇಷ್ಟ. ಹೋಗೋಣ, ನಾನು ಹೋಗಿ ಬೇಗ ರೆಡಿ ಆಗ್ತೀನಿ, ನೀವು ಬನ್ನಿ, ರೆಡಿಯಾಗಿ ಹೋಗೋಣ. ನಾವು ಆಚೆನೇ ಡಿನ್ನರ್ ಮುಗಿಸ್ಕೊಂಡ್ ಬಂದ್ಬಿಡೋಣ.
ಹೌದು, ಹಾಗೆ ಐಸ್ ಕ್ರೀಮ್ ಕೂಡ ತಿನ್ಕೊಂಡು ಬರೋಣ, ನಿನ್ನ favourite ice cream chocolate, okay?
ಏ ರಮ್ಯಾ, ನಿನ್ನೆ ನೀನು ಏನು ಅನ್ಕೊಂಡಿದ್ಯಾ? ಇದೇನೆ ಸೊಪ್ಪು ತರಕಾರಿ ಎಲ್ಲ ಹಿಂಗೆ ತೊಗೊಂಬಂದು ಮುಂದೆ ಇಟ್ಟಿದ್ಯಾ? ಅಡುಗೆ ಮಾಡಿದ್ದೀನಿ, ಊಟ ಹಾಕೊಂಡು ಬರ್ತೀನಿ ಅಂತ ಹೇಳ್ದವಳು ಇದೇನೆ ಏನು ಹಂಗಂಗೆ ತಂದಿದ್ಯಾ? ಈ ಟೊಮೆಟೊ ನೋಡು, ಬೆಂದೇ ಇಲ್ವೇ, ಹಾಗೆ ತೊಗೊಂಡು ಬಂದಿದ್ಯಾ? ಕಟ್ ಮಾಡಿಬಿಟ್ಟು ಹಾಗೆ ಇಟ್ಟಿದ್ಯಾ ಅಲ್ವೇ? ಇದನ್ನೆಲ್ಲ ಬೇಯಿಸ್ಬೇಕಲ್ವೇನೆ? ಅದ್ಯಾಕೆ ಹೀಗೆ ತೊಗೊಂಡು ಬಂದಿಟ್ಟಿದ್ಯಾ ನೀನು? ಅಯ್ಯೋ ಅತ್ತೆ, ಇದು ಕಟ್ ಮಾಡೋ ತರಕಾರಿ ಅಲ್ಲ, ವೆಜ್ ಸಲಾಡ್ ಅಂತ ಕರೀತಾರೆ ಇದನ್ನ. ಯಾವುದೋ ಒಂದು ಸಲಾಡ ಏನೋ, ನನಗೆ ಅದೆಲ್ಲ ಬೇಡ. ಅಡುಗೆ ಮಾಡಿದ್ದೀನಿ ಅಂದಲ್ಲ, ಅಡುಗೆಯಲ್ಲಿ ಇದನ್ನ ಯಾಕೆ ತಂದಿದ್ಯಾ? ಇದೇನಾ ನೀನು ಮಾಡಿರೋ ಅಡುಗೆ? ಅತ್ತೆ, ಇದು ವೆಜ್ ಸಲಾಡ್, ಇದು ಹೆಲ್ತ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಗೊತ್ತಾ ಇದೆಲ್ಲ ತಿಂದರೆ. ನೀವು ಇವಾಗಲೇ ನೋಡಿ ಎಷ್ಟು ದಪ್ಪ ಇದ್ದೀರಾ. ಅದಕ್ಕೆ ಈ ಥರ ವೆಜ್ ಸಲಾಡು, ಸ್ವಲ್ಪ ಕಾಳುಗಳು, ಫ್ರೂಟ್ಸು, ವೆಜಿಟೇಬಲ್ಸು ಈ ಥರ ಎಲ್ಲ ತಿಂದರೆ ನೀವು ಹೆಲ್ತಿಯಾಗಿರ್ತೀರ. ಅದಕ್ಕೋಸ್ಕರನೇ, ನಿಮಗೋಸ್ಕರ ಅಂತಲೇ ವೆಜ್ ಸಲಾಡ್ ಮಾಡಿರೋದತ್ತೆ ನಾನು.
ಏಯ್, ನೀನು ನನಗೆ ಕತೆ ಎಲ್ಲ ಹೇಳ್ಬೇಡ. ಮಾಡು ಅಡುಗೆ ಅಂತ ನಾನು ಹೇಳಿದ್ರೆ ತರಕಾರಿ ಎಲ್ಲ ತಗೊಬಂದ್ಬಿಟ್ಟು ನೀವು ದಪ್ಪ ಇದ್ದೀರಾ, ಹಂಗಿದ್ದೀರಾ, ಹಿಂಗಿದ್ದೀರಾ ಅಂತ ನನ್ನೇ ಆಡ್ಕೊತಾ ಇದ್ಯಾ? ಏನೋ ಓದಿರೋ ಹುಡುಗಿ ಆಚೆನೆ ಕೆಲ್ಸಕ್ಕೆ ಹೋಗ್ತಾಳೆ, ಮಗ ನಿಭಾಯಿಸ್ಕೊಂಡು ಹೋಗ್ತಾಳೆ ಅಂತ ನಾನು ಅನ್ಕೊಂಡ್ರೆ ರುಚಿ ರುಚಿಯಾಗಿ ಅಡುಗೆ ಮಾಡೋದು ಬಿಟ್ಬಿಟ್ಟು ತರಕಾರಿ ತಗೊಂಡ್ ಬಂದಿಟ್ಟವಳೆ ತಿನ್ನು ಅಂತ. ಅಲ್ವೋ ರಾಕಿ, ನೀನಾದ್ರೂ ಹೇಳ್ಬಾರ್ದೇನೋ ಇವಳಿಗೆ? ನೋಡು ಏನು ಕೆಲಸ ಮಾಡ್ತಾ ಇದ್ದಾಳೆ ಇವಳು ಅಂತ. ಒಂದು ಅಡುಗೆ ಮಾಡೋಕ್ಕೂ ಬರಲ್ವಲ್ಲ ಇವಳಿಗೆ.
ಅಮ್ಮ, ಇದು ತುಂಬ ಹೆಲ್ತಿ ಫುಡ್ ಅಮ್ಮ, ವೆಜ್ ಸಲಾಡು. ಇದಕ್ಕಿಂತ ಊಟ ಬೇಕಾ? ಈಗ ಇದನ್ನು ತಿನ್ನು, ಆಮೇಲೆ ಏನಾದರೂ ಮಾಡಿಕೊಂಡ್ರೆ ಆಯಿತು. ಸರಿ, ಈಗ ನಮಗೆ ಟೈಮ್ ಆಯಿತು. ನಾನು ಮೂವಿ ಟಿಕೆಟ್ ಬುಕ್ ಮಾಡಿದ್ದೀನಿ, ನಾವಿಬ್ಬರು ಆಚೆ ಹೋಗಿ ಬರ್ತೀವಿ. ರಮ್ಯಾ, ನಡಿ, ಬೇಗ ರೆಡಿಯಾಗಿ ಹೋಗೋಣ, ಟೈಮ್ ಆಗುತ್ತೆ.
ಓಕೆ ರಾಕಿ, ಈಗಲೇ ಹೋಗೋಣ. 2 ಮಿನಿಟ್ಸಲ್ಲಿ ರೆಡಿಯಾಗಿ ಬಂದ್ಬಿಡ್ತೀನಿ, ಓಕೆನಾ? ಛೇ, ನನ್ನ ಮಗನೇ ಹಿಂಗೆ ಹೇಳ್ಬಿಟ್ಟ. ಇದು ಒಂದು ಅಡುಗೆ ಅಂತ ತಿನ್ಬೇಕಂತೆ. ಈ ಹಸಿ ತರಕಾರಿನ ತಿನ್ನೋ ಬದಲು ಏನಾದರೂ ಬೇಯಿಸ್ಕೊಂಡಾದರೂ ತಿನ್ಬೋದಿತ್ತು. ಇವಳೇನೋ ಮಾಡ್ತಾಳೆ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ನಾನು. ನಮ್ಮ ಯಜಮಾನ್ರು ಬೇರೆ ಬರ್ತಾರೆ. ಇದನ್ನೆಲ್ಲ ಆಗಿರೋದು ನೋಡಿದ್ರೆ ಅವರು ನನಗೆ ಬೈತಾರೆ ಮೊದಲು. ಮಾಡರ್ನ್ ಸೊಸೆ ಬೇಕು ಅಂದ್ಬಿಟ್ಟು ಅಷ್ಟು ಹಠ ಮಾಡಿ ಕರ್ಕೊಂಡು ಬಂದಿಲ್ಲ, ಅನ್ಭವಿಸು ಅಂತ. ನನ್ನ ತಲೆ ಮೇಲೆ ನಾನೇ ಕಲ್ಲಾಕೋಬಿಟ್ಟೆ ಅನ್ಸುತ್ತೆ. ಛೇ, ಇವಳನ್ನ ಕರ್ಕೊಬರೋ ಬದಲು ನಮ್ಮ ಅಣ್ಣನ ಮಗಳನ್ನಾದ್ರೂ ಮದುವೆ ಮಾಡ್ಕೊಂಡಿದ್ರೆ ಬಾಯಿ ರುಚಿಯಾಗಿ ಅಡುಗೆಯನ್ನ ಮಾಡಾಕ್ತಾ ಇದ್ಲು. ಎಲ್ಲ ನಂದೇ ತಪ್ಪು. ಮದುವೆ ಆಗಿ ಬಂದು ಇನ್ನೂ 2 ದಿನ ಆಗಲಿಲ್ಲ, ಆಗಲೇ ನನ್ನ ಮಗನ್ನ ಅವಳ ಕಡೆ ಮಾತಾಡೋ ಥರ ಮಾಡಿಬಿಟ್ಲು. ಇನ್ನು ಮುಂದೆ ಹೆಂಗೋ ಏನೋ. ಇವಳನ್ನ ಮದುವೆ ಮಾಡ್ಕೊಂಡು ಬಂದು ನಾನು ತಪ್ಪು ಮಾಡಿದೆ ಅನ್ಸುತ್ತೆ. ನಮ್ಮ ಅಣ್ಣನ ಮಾತನ್ನ ನಾನು ಕೇಳಬೇಕಾಗಿತ್ತು. ಪಾಪ ನಮ್ಮಣ್ಣ ಎಷ್ಟು ಕೇಳ್ಕೊಂಡ ನನ್ನ ಮಗಳನ್ನ ಮದುವೆ ಮಾಡ್ಕೊ ಅಂತ, ನಾನೇನೆ ಮಾಡ್ಕೊಂಡಿಲ್ಲ. ಈಗ ಅರ್ಥ ಆಯ್ತು ನಾನು ಮಾಡಿದ ತಪ್ಪೇನು ಅಂತ. ಕಾಲ ಮಿಂಚೋಗಿದೆ, ಏನೂ ಮಾಡೋಕ್ಕಾಗಲ್ಲ. ಹೆಂಗೋ ಒಂದು ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು ಅಷ್ಟೇ. ನನ್ನ ಹಣೆ ಬರನ ಯಾರು ಬದಲಾಯಿಸೋಕ್ಕಾಗಲ್ಲ.
ಅಮ್ಮ, ನಾವು ಮೂವಿಗೆ ಹೋಗಿ ಬರ್ತೀವಮ್ಮ. ಅಪ್ಪ ಬಂದರೆ ಹೇಳ್ಬಿಡು, ನಾವು ಬರೋದು ಲೇಟ್ ಆಗುತ್ತೆ, ನೀವು ಮಲ್ಕೊಳ್ಳಿ. ನನ್ನ ಹತ್ರ ಇನ್ನೊಂದು ಕೀ ಇದೆ, ನಾವು ನಿಧಾನಕ್ಕೆ ಬರ್ತೀವಿ.
ಆಚೆ ಹೋಗಿ ಬರ್ತೀನತ್ತೆ ಅಂತ ಈಗ್ಲೂ ನನ್ನ ಹತ್ರ ಒಂದು ಮಾತು ಹೇಳ್ದಿರಾ ಹಾಗೆ ಹೋಗ್ತಾ ಇದ್ದಾಳೆ. ಛೇ.